ಆಗ್ಬಿಟ್ಟವನೆ. ಸಾಲಗಳು ತಗೊಂಡು ಪ್ರಾಣಕ್ಕೆ ಅಪಾಯ ತಗೊಂಡ. ನೀವೆಲ್ಲ ಸೇರಿ ನಮ್ಗೆ ನ್ಯಾಯ ಮಾಡಿರಿ. ತುಂಬ ಬಡವರು ನಾವು, ತಿನ್ನಕ್ಕೆ ಕೂಡಿಟ್ಕೊಂಡು ತಿಂದು ಎಲ್ಲ ಹೋಟ್ಲು ಪಾಟ್ಲು ಹಾಕೊಂಡಿದ್ದ. ಈ ಸಾಲಗಳಿಂದ ಪ್ರಾಣಕ್ಕೆ ಅಪಾಯ ತಗೊಂಡ್ಬಿಟ್ಟು ಇರೋದೊಬ್ಬನೇ ಒಬ್ಬನೇ ಮಗ ಕಳ್ಕೊಂಡಿದ್ದೀನಿ. ನಿಮ್ಗೆ ಏನೆಲ್ಲ ಸಹಾಯ ಮಾಡಿರಿ. ಇದು ಯಾರು?
R R S News Gauribidanur ವರದಿ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತು ವ್ಯಕ್ತಿಯೊಬ್ಬ ನೇಣಿಗೆ ಶರಣಾಗಿದ್ದು, ತಾಲೂಕಿನಲ್ಲಿ ಈ ಕಿರುಕುಳಕ್ಕೆ ಬಲಿಯಾದ ಎರಡನೇ ಪ್ರಕರಣ ಇದಾಗಿದೆ. ಇಪ್ಪತ್ನಾಲ್ಕು ವರ್ಷದ ಮಂಜುನಾಥ್ ನೇಣಿಗೆ ಶರಣಾದ ವ್ಯಕ್ತಿ. ಗ್ರಾಮದಲ್ಲಿ ಕೈಗಾಡಿ ಹೋಟೆಲ್ ನಡೆಸಿ ಜೀವನ ಸಾಗಿಸುತ್ತಿದ್ದ ಈತ, ವ್ಯಾಪಾರಕ್ಕಾಗಿ L and T finance, Dharmasthala, Navachetana, H D F C ಸೇರಿದಂತೆ ವಿವಿಧ ಖಾಸಗಿ ಫೈನಾನ್ಸ್ಗಳಲ್ಲಿ ಒಟ್ಟು ಆರು ಲಕ್ಷ ಇಪ್ಪತ್ತು ಸಾವಿರ ಸಾಲ ಮಾಡಿಕೊಂಡಿದ್ದ. ವ್ಯಾಪಾರದಲ್ಲಿ ನಷ್ಟವುಂಟಾಗಿ ಸಾಲ ಸಕಾಲಕ್ಕೆ ಕಟ್ಟಲಾಗದ ದುಸ್ಥಿತಿ ಇತ್ತು. ಶನಿವಾರ ಎಲ್ ಅಂಡ್ ಟಿ ಫೈನಾನ್ಸ್ ಸಿಬ್ಬಂದಿ ಸಾಲ ವಸೂಲಾತಿಗೆ ಮಂಜುನಾಥನ ಮನೆಗೆ ಹೋಗಿ ಸಾಲ ಕಟ್ಟಲೇಬೇಕು ಎಂದು ಒತ್ತಾಯಿಸಿದರು. ಇದರಿಂದ ಬೇಸತ್ತು ಮಂಜುನಾಥ್ ಶನಿವಾರ ಸಂಜೆ ಇಡಗೂರು ಗೌರಿಬಿದನೂರು ರಸ್ತೆಯ ಮಧ್ಯದ ನಿರ್ಜನ ಪ್ರದೇಶದಲ್ಲಿ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿರುವುದು ಬೆಳಕಿಗೆ ಬಂದಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಗ್ರಾಮದ ಮುಖಂಡರಾದ ಚಾಲಹಳ್ಳಿ ಗಂಗಾಧರ್, ಮಂಜುನಾಥ್, ವೇಣುಗೋಪಾಲ್, ನಾಗಾರ್ಜುನ್ ಹಾಗೂ ಗ್ರಾಮಸ್ಥರು ನಗರದ ಎಲ್ ಅಂಡ್ ಟಿ ಫೈನಾನ್ಸ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಆದರೆ ಫೈನಾನ್ಸ್ ಸಿಬ್ಬಂದಿ ಕಚೇರಿ ಮುಚ್ಚಿ ನಾಪತ್ತೆಯಾಗಿದ್ದರು. ಸ್ಥಳಕ್ಕೆ ವೃತ್ತ ನಿರೀಕ್ಷಕ ಕೆ ಪಿ ಸತ್ಯನಾರಾಯಣ್ ಮತ್ತು ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್, ಮೂರ್ತಿ, ರಮೇಶ್ ಗುಗ್ಗರಿ, ಚಂದ್ರಕಲಾ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿ ಪ್ರಕರಣ ದಾಖಲಿಸಿ ಮೃತನ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೈಬಿಟ್ಟರು. ಗ್ರಾಮಾಂತರ ಠಾಣೆಯಲ್ಲಿ ಎಲ್ ಅಂಡ್ ಟಿ ಫೈನಾನ್ಸ್ ಸಂಸ್ಥೆಯ ವಿರುದ್ಧ ಪ್ರಕರಣ ದಾಖಲಿಸಿ ತನಿಖೆ ನಡೆಸುತ್ತಿದ್ದಾರೆ.
ಆ, ಸಾಲ ಮಾಡಿದ್ದಾರೆ. ಮತ್ತು ಇದು L N T, Chaitanya, ಆ, Dharmasthala, H D F ಒಟ್ಟು ಆರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾನೆ.
ಎಷ್ಟು?
ಆರು ಲಕ್ಷ ಇಪ್ಪತ್ತೈದು ಎಲ್ಲ ಇದರಿಂದ. ನಿನ್ನೆ ಬೆಳಗ್ಗೆ ಎಲ್ ಎನ್ ಟಿ ಅವರು, ಚೈತನ್ಯ ಅವ್ರು ಬಂದುಬಿಟ್ಟು ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ಕಟ್ಟೋದಕ್ಕೆ ಬಂದೋಗಿದ್ದಾರೆ. ಅವನ ಕೈಲಿ ಕಟ್ಟೋಕ್ಕಾಗಿಲ್ಲ. ಊಟ ಮಾಡೋಕ್ಕೆ ಕೂಕೋಬಿಟ್ಟು ಎದ್ದೋಗ್ಬಿಟ್ಟು ಈ ಥರ ನೇಣಿಗೆ ಶರಣಾಗಿದ್ದಾನೆ.
ಏನು ಹೆಸರು ಹುಡುಗಂದು?
ಮಂಜುನಾಥ್ ಅಂತ.
ಹಾಂ.
ಇವತ್ತು ಬೆಳಿಗ್ಗೆನೂ ಬಂದಿದ್ದಾರೆ. ಆ ಚೈತನ್ಯ ಫೈನಾನ್ಸ್ ಅವರು ಇವ್ರು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ನಾವು ಅದಕ್ಕೆ ಬಂದ್ವಿ. ಈಗ ನಮ್ಮ ಸರ್ಕಾರ ಸಾಹೇಬ್ರು ಇವರೆಲ್ಲ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಾವು ಸರ್ಕಾರ ಸಾಹೇಬ್ರ ಮೇಲೆ, ಆಮೇಲೆ ನಮ್ಮ ಟೌನ್ ಸಬ್ ಇನ್ಸ್ಪೆಕ್ಟರ್ ಮೇಲೆ ನಂಬಿಕೆ ಇಟ್ಟು ನಾವು ಇದನ್ನು ಇದು ಮಾಡ್ತಾ ಇದ್ದೀವಿ.
ಅಂದರೆ ಸಾವಾಗರ ಮನೆಗೆ ಹೋಗಿದ್ದಾರಾ?
ಇಲ್ಲಾಂದ್ರೆ ನಾವು ಇಲ್ಲಿ ಹಣ ಇಟ್ಟು ಇದು ಮಾಡ್ಬೇಕಂತಂದ್ರೆ
ಸಾವಾಗರ ಮನೆಗೆ ಹೋಗಿದ್ರಾ ಫೈನಾನ್ಸರು?
ಹಾಂ, ಸಾವಾಗಿರೋ ಮನೆಗೆ ಹೋದರೆ ಹಾಂ ಬಂದಿದ್ದಾರೆ ಸರ್. ನಮ್ಮ ಹೆಸರು ಗಂಗಾಧರ್.